ನಮ್ಮಲ್ಲಿ ಬಿಸಿಲಿರೋದು 36ರಿಂದ 37 ಡಿಗ್ರಿ ಸೆಲ್ಸಿಯಸ್. ಗುರುದೇವ್ ನಮ್ಮದು ಈ ವರ್ಷ 47 ಡಿಗ್ರಿವರೆಗೂ ಇದೆ. ಈ 47 ಡಿಗ್ರಿನಲ್ಲಿ ನದಿಯಲ್ಲಿ ಅಲ್ಪ ನೀರಿರೋದ್ರಿಂದ ನೀರು ಬಿಸಿಯಾಗಿ ಅಲ್ಲಿರುವಂತ ಜಲಚರ ಪ್ರಾಣಿಗಳೆಲ್ಲ ಸತ್ತು ನೀರು ಕಲುಷಿತಗೊಂಡಿದಾವೆ. ಆ ನೀರು ಮನುಷ್ಯರೆಲ್ಲ ದನಗಳು ಸಹಿತ ಕುಡಿಲಿಕ್ಕೆ ಯೋಗ್ಯ ಇಲ್ಲ. ಅದನ್ನು ನಾವು ಬೆಳೆಗೆ ಹಾಸ್ಕೊಂಡು ಬೆಳೆ ಬದುಕಿಸ್ಕೊಂತೀವಿ ಅಂತ ಒಂದು ಮನವಿ ಐತೆ. ಇದಕ್ಕೆ ನೀವು ಸ್ಪಂದಿಸ್ತೀನಿ ಅಂದ್ರೆ ಅದಕ್ಕೆ ನಾವು ಒಪ್ಪಂಗಿಲ್ಲ. ಪಕ್ಕದ ಚಿಕ್ಕೋಡಿ ತಾಲೂಕು ಮಡವಾಳಕ್ಕೆ ಸೀಮೆ ಒಳಗೆ ನಮ್ಮ ಸೀಮೆಯಾಗ ಬಾಜುಕಿನ ಇಂಗ್ಳಿ ಊರಿಗೆ ಅದು ಚಿಕ್ಕೋಡಿ ತಾಲೂಕು ಬರ್ತದೆ, ಮಡವಾಳಕ ಸೀಮೆ.
ಅಧಿಕಾರಿಗಳಿಗೆ ಕೊಡಲಿಲ್ಲ ಅಂದ್ರೆ ಅವ್ರು ತಮ್ಮ ಉಗ್ರತನವನ್ನು ಇದ್ದಾರೆ. ಅದಕ್ಕ ಈಗಾಗಲೇ ಎಚ್ಚೆತ್ತುಕೊಂಡ ಸಂಬಂಧಪಟ್ಟ ಅಧಿಕಾರಿಗಳು ಈ ಸ್ಥಳದಲ್ಲಿ ಬಂದು ರೈತರಿಗೆ ಆಗುವ ಅಸ್ತವ್ಯಸ್ತವನ್ನ, ಅನ್ಯಾಯವನ್ನು ಸರಿಪಡಿಸಿ ಪರಿಸ್ಥಿತಿ ಆದರೆ ನಮ್ಮೆಲ್ಲ ರೈತ ಬಾಂಧವರ ಶಾಂತ ರೀತಿಯಾಗಿ ನಮ್ಮ ಬೇಡಿಕೆಯನ್ನ ಈಡೇರುವವರೆಗೆ ನಾವೀಗ ರಸ್ತೆ ರೋಕೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಾಕಷ್ಟು ಒಂದು ರೈತರ ಒಂದು ಬೆಳೆಗಳನ್ನ ಹಾಳು ಮಾಡ್ಕೊಂಡಿದ್ದೀವಿ. ಎಲ್ಲ ಕಡೆ ಮಳೆ ಆಗ್ತದ. ಉಳಿದ ಸಂಗತಿ ನಮ್ಮ ಭಾಗದಲ್ಲಿ ಮಳೆ ಆಗಿಲ್ಲ. ಒಂದು ಮಳೆ ಆದ್ರೆ ನಾವ್ಯಾಕೆ ನೀರು ಕುಡಿತೀವಿ. ಆದ್ರೆ ಅದು ಕುಡಿಯಲಿಕ್ಕೆ ಇಲ್ಲ, ನಮ್ಮ ಬೆಳೆಗೂ ಇಲ್ಲ ಅಂತ ಪರಿಸ್ಥಿತಿ ಆಗಬಾರ್ದು. ಅದಕ್ಕ ಈಗೇನು ಕರೆಂಟ್ ಈಗಾಗಲೇ ಕೊಡ್ತಾ ಇದ್ದಾರೆ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ ನಾವು ಕೇಳ್ತಾ ಇದೀವಿ. ಅದಕ್ಕ ನಮ್ಮ ಸಹನೆಯನ್ನ ಪರೀಕ್ಷೆ ಮಾಡಬಾರ್ದು. ಸಂಬಂಧಪಟ್ಟ ಅಧಿಕಾರಿಗಳ ಈಗ ಈ ಸ್ಥಳದಲ್ಲಿ ಬರ್ಬೇಕಂತ ಹೇಳಿ ಕೇಳ್ಕೊತಾ ಇದೀವಿ. ಅದಕ್ಕ ನಮ್ಮ ರೈತರ ಎಲ್ಲ ಬಾಂಧವರಲ್ಲಿ ಕೈ ಜೋಡಿಸಿಕೊಂಡು ವಿನಂತಿಸೋದಂದ್ರೆ, ನಮ್ದು ಯಾವುದೇ ರೀತಿ ಉಗ್ರ ಹೋರಾಟ ಇಲ್ಲ. ಅವರ ಬಂದ ನಾವು ಈಗಿನ ಈಗ ನಮ್ಮ ಈ ಹೋರಾಟವನ್ನ ಇಲ್ಲಿ ಕೈ ಬಿಡ್ತೀವಿ. ಆದ್ರೆ ನಮ್ಮ ಕರೆಂಟ್ ಇವತ್ತಿಂದ ಕೊಡುವಂತ ವ್ಯವಸ್ಥೆಯನ್ನು ಅವ್ರು ಮಾಡಬೇಕು ಮತ್ತು ಆದಷ್ಟು ಬೇಗನೆ ಬರಬೇಕು, ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡಬಾರ್ದು ಅಂತ ಈ ವೇದಿಕೆ ಮೂಲಕವಾಗಿ ಅಧಿಕಾರಿಗಳಲ್ಲಿ ಕೇಳಿಕೊಳ್ತೀವಿ.